Hi, so recent ಆಗಿ ಒಂದು ವಿಡಿಯೋ ಮಾಡಿದ್ದೆ, S L C P U C degree ಮುಗಿಸಿದವ್ರಿಗೆ job ದುಬೈದಾಗ ಸಿಗ್ತಾವ ಅಂತ ಹೇಳಿ. ಬಹಳಷ್ಟು ಜನ ನನಗ ಆ ವಿಡಿಯೋ ಕಮೆಂಟ್ ಮಾಡಿದ್ರಿ, ಅಪ್ಲೈ ಹೆಂಗ್ ಮಾಡ್ಬೇಕು, ಜಾಬ್ ಏನೋ ಸಿಗ್ತಾವ ಅಂತ ಹೇಳ್ದಿ, ಅಪ್ಲೈ ಹೆಂಗ್ ಮಾಡ್ಬೇಕು ಅದನ್ನ ಹೇಳಲ್ಲ ಅಂತ ಹೇಳಿ. ಇನ್ ಕೆಲವರು ಯಾವ ಡಿಮ್ಯಾಂಡಿಂಗ್ ಜಾಬ್ ಅದಾವ, ಆಮೇಲೆ ಯಾವ ಜಾಸ್ತಿ ಜಾಬ್ ಅದಾವ, S L C, P U C, I T I, diploma, degree ಇಂಥವೆಲ್ಲ ಆದವ್ರಿಗೆ ಜಾಬ್ ಸಿಗ್ತಾವೇನಿಲ್ಲ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಕ್ವಶನ್ಸ್ ಕೇಳಿದ್ರಿ. ಎಲ್ಲಾರ್ಗಿ ಒಂದೇ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಸಿಗ್ತಾವ ನಿಮ್ಗೆ ಸಿಗಲ್ಲ ಅಂತ ಹೇಳಕ್ಕಾಗಲ್ಲ. ಆ ತರ ಹೇಳಿದ್ರ ಸುಮ್ನೆ ಫೇಕ್ ಹೇಳ್ದಂಗ ಆಗ್ಬಿಡ್ತೈತಿ. ಸೊ ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅನ್ನೋ ಕಾರಣಕ್ಕಾಗಿ ಒನ್ ಬೈ ಒನ್ ವಿಡಿಯೋ ಮಾಡ್ಬೇಕು, ಕರೆಕ್ಟ್ ಆಗಿ ಮಾಹಿತಿ ಕೊಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ನಿಮಗ ಹೇಳಿಲ್ಲ ಅಷ್ಟೇ. ಸೊ ಈ ವಿಡಿಯೋದಾಗ ನೀವು ಅಪ್ಲೈ ಹೆಂಗ್ ಮಾಡ್ಬೇಕು, ಎಷ್ಟು ಡಿಫ್ರೆಂಟ್ ವೇಸ್ ಅದಾವ ದುಬೈದಾಗ ಜಾಬ್ ಅಪ್ಲೈ ಮಾಡಾಕ, ಕೆಲವು ಸೀಕ್ರೆಟ್ ವೇಸ್ ಅದಾವ, ಅವು ನಿಮಗ ಎಲ್ಲಿ ಸಿಗಂಗಿಲ್ಲ, ಅವನು ನಾನು ಈ ವಿಡಿಯೋದಾಗ ಹೇಳ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಇದು ಮಾರ್ನಿಂಗ್ ವ್ಯೂ ದುಬೈದ ಹೆಂಗಿರ್ತೈತಿ ನೋಡ್ರಿ ಒಂದ್ ಸ್ವಲ್ಪ. ಬಹುಶಃ ಹಿಂದೆಲ್ಲ ನಿಮ್ ಕಾರ್ ಕಾಣತಿರ್ಬೋದ್ಲ, ಕಾರ್ಸ್ ಯಾಕೆ ಕಾಣಕತ್ತಾವ ಅಂದ್ರ ಇಲ್ಲಿ ಬೈಕ್ ಜಾಸ್ತಿ ಯೂಸ್ ಮಾಡಂಗಿಲ್ಲ, ಎಲ್ಲಾರು ಕಾರ್ನಾಗೆ ತಿರ್ಗಾಡ್ತಾರ, ಹಂಗಾಗಿ ಕಾರ್ ನಿಮಗ ಜಾಸ್ತಿ ಕಾಣಿಸ್ತಿರ್ಬೋದು ಹೊರಗಡೆ. ಸೊ ಟಾಪಿಕ್ ಬರೋನು ನೋಡ್ರಿ, ದುಬೈದಾಗ ಜಾಬಿಗೆ ಅಪ್ಲೈ ಮಾಡಾಕ ಫೋರ್ ಟೈಪ್ಸ್ ಅದಾವ್ರಿ. ಈ ನಾಲ್ಕು ವಿಧಾನಗಳಲ್ಲಿ ನಿಮಗ್ ಯಾವ್ದು ಈಸಿ ಅನಿಸ್ತೈತೋ ಅದರಿಂದ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ನಾಲ್ಕು ವಿಧಾನಗಳಲ್ಲಿ ನೀವು ಜಾಬ್ ಅಪ್ಲೈ ಮಾಡ್ಬೋದು. ನಿಮಗೆ ಯಾವ್ದು ಕನ್ವೀನಿಯಂಟ್ ಆಗ್ತೈತೋ ಅದು ನೀವು ಚೂಸ್ ಮಾಡ್ಕೋಬಹುದು. ಸೊ ಒಂದೇದು ಡೈರೆಕ್ಟ್ ಅಪ್ಲೈ, ಇಂಡಿಯಾದಿಂದ ಡೈರೆಕ್ಟ್ ಆಗಿ ದುಬೈಗೆ ದುಬೈ ಕಂಪನಿಗಳಿಗೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದು. ಎರಡನೇದು ಏಜೆಂಟ್ ಥ್ರೂ, ಯಾವ್ದಾದ್ರು ಏಜೆಂಟ್ಸ್ ನಿಮ್ಮ ಸಿಟಿ ಹತ್ರ ಇರ್ತಾರಲ್ಲ ಅಲ್ಲಿ ಹೋಗಿ ಕನ್ಸಲ್ಟ್ ಮಾಡಿ ಅವರಿಂದ ಜಾಬ್ ಪಡ್ಕೊಳ್ಳೋದು. ಮೂರನೇದು ಆನ್ ಸೈಟ್, ಅಂದ್ರೆ ನೀವು ಆಲ್ರೆಡಿ ಒಂದ್ ಕಡೆ ಕೆಲಸ ಮಾಡ್ತಿರ್ತೀರಿ, ಅವರೇ ನಿಮ್ಗೆ ಜಾಬ್ ಆಫರ್ ಮಾಡ್ತಾರೆ, ಯಾಕಂದ್ರೆ ಅವ್ರದ್ದು ಬ್ರಾಂಚ್ ಇರ್ತೈತಿ ಬೇರೆ ದೇಶದಾಗ, ಸೊ ಅವ್ರು ನಿಮ್ಗೆ ಆಫರ್ ಮಾಡ್ತಾರೆ. ನಾಲ್ಕನೇದು ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಟೈಪ್ ಅದೇನಂದ್ರ through visit visa. Visa apply ಮಾಡೋದು, ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದು ಇಲ್ಲಿ ಜಾಬ್ ಮಾಡೋದು. ಇದೇನಪ್ಪಾ ಹೊಸದು ಅಂತ ಕೆಲವ್ರು ಅನ್ಕೊಂಡಿರ್ಬೋದು, ಇನ್ ಕೆಲವ್ರಿಗೆ ಗೊತ್ತಿರ್ತೈತಿ. ವಿಸಿಟ್ ವೀಸಾದ ಮೇಲೆ ಬಂದು ಬಹಳಷ್ಟು ಜನ ಇಲ್ಲಿ ಜಾಬಿಗೆ ಅಪ್ಲೈ ಮಾಡ್ತಾರ. ಅದಕ್ಕೆ ರೀಸನ್ಸ್ ಬಹಳ ಅದಾವ, ಅದನ್ನ ಹೇಳ್ತೀನಿ. ಆ ಮೊದಲು ಒಂದ್ ಎರಡ್ ರೌಂಡ್ ಹೊಡೆದ್ ಬರೋಣ ಗ್ರೌಂಡ್ ನಾಗ. ಗ್ರೌಂಡ್ ಇನ್ನ ತೋರಿಸಿಲ್ಲ ನಿಮಗ, ತೋರಿಸ್ತೀನಿ ನೋಡ್ರಿ ಹೆಂಗೈತಿ ಗ್ರೌಂಡ್ ಅಂತ ಹೇಳಿ. ಸೊ ಸ್ವಲ್ಪ ಕ್ಯಾಮ್ರಾನ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹಾ ಓಕೆ, ಇನ್ನೊಂದು ನಾಲ್ಕೈದು ಹೆಜ್ಜೆ ಅಷ್ಟೇ ಗ್ರೌಂಡ್ ಬಂದ್ಬಿಡ್ತೈತಿ. ಭಯಕ್ ಹೋಗ್ಬೇಡ್ರಿ, ನಾವು ಎಷ್ಟೊತ್ತರ ಮಾಡ್ತಿಲ್ಲ ಈ ಒಂದ್ ಟಾಪಿಕ್ ಹೇಳಾಕ ಅಂತ ಹೇಳಿ. ಯಾಕಂದ್ರೆ ಮುಂಜ್ ಮುಂಜಾನೆ ನಾವು ವಿಡಿಯೋ ಮಾಡಿದ್ದು ರೂಢಿ ಇಲ್ಲ, ಸೊ ಪಟ ಪಟ ಏನ್ ಹೇಳ್ಬೇಕು ಅನ್ನೋದ್ ನೆನ್ಪ್ ಬರತ್ತಿಲ್ಲ.
ಸೊ ಗ್ರೌಂಡ್ ಬರೋಷ್ಟ್ರಲ್ಲಿ ಬಿಸಿಲು ಜಾಸ್ತಿ ಆಗ್ಬಿಟ್ಟೈತಿ. ಈಗ ಬೇಸಿಗೆ ಸ್ಟಾರ್ಟ್, ಹಂಗಾಗಿ ಸ್ವಲ್ಪ ಬಿಸಿಲು ಜಾಸ್ತಿ ಐತಿ. ಸೊ ನಾನು ಆಗ್ಲೇ ಹೇಳ್ದಂಗ ನೀವು ನಾಲ್ಕು ವಿಧಾನಗಳದಾವ. ಆ ಯಾವ್ದಾದ್ರು ಒಂದು ವಿಧಾನ ನಿಮಗ್ ಕನ್ವೀನಿಯಂಟ್ ಆಗೋದ್ ನಾವು ಚೂಸ್ ಮಾಡಿ ಇಲ್ಲಿಗೆ ಜಾಬಿಗೆ ಅಪ್ಲೈ ಮಾಡ್ಬೋದು. ಬಟ್ ಅದು ಎಲ್ಲರಿಗಿಂತ ಮೊದಲು ಒಂದು ಬೇಸಿಕ್ ತಿಳ್ಕೊಂಡ್ಬಿಡ್ರಿ. ಸೊ ಇಲ್ಲಿ ದುಬೈದಾಗ ಎರಡ್ ಟೈಪ್ಸ್ ಆಫ್ ಜಾಬ್ಸ್ ಅದಾವ, ಫಸ್ಟ್ ತಿಳ್ಕೊಂಡ್ಬಿಡ್ರಿ. ಒಂದು ಬ್ಲೂ ಕಾಲರ್ ಜಾಬ್, ಇನ್ನೊಂದು ವೈಟ್ ಕಾಲರ್ ಜಾಬ್ ಅಂತ ಕರೀತಾರ. ಈ ಬ್ಲೂ ಕಾಲರ್ ಜಾಬ್ ಅಲ್ಲಿ ಜಾಸ್ತಿ ಓದ್ದೇ ಇರೋ ಕ್ಯಾಟಗರೀಸ್ ಎಲ್ಲ ಬರ್ತಾವ. ಜಾಸ್ತಿ ಎಜುಕೇಶನ್ ಬೇಕಾಗಿಲ್ಲ ಆ ತರದ್ ಯಾವ ಜಾಬ್ಸ್ ಅದಾವಲ್ಲ ಅವೆಲ್ಲ ಬ್ಲೂ ಕಾಲರ್ನೇ ಬರ್ತಾವ. ಫಾರ್ ಎಕ್ಸಾಂಪಲ್ ಈ ಫುಡ್ ಡೆಲಿವರಿ ಬಾಯ್ಸ್, ಆಮೇಲೆ ಹೋಟೆಲ್ ಅಲ್ಲಿ ಕೆಲಸ ಮಾಡೋರು, ಹೆಲ್ಪರ್ಗಳು, ಈ ತರ ಜಾಬ್ಸ್ ಎಲ್ಲ ಬ್ಲೂ ಕಾಲರ್ನೇ ಬರ್ತಾವ. ಇನ್ನೊಂದ್ ಕ್ಯಾಟಗರಿ ಬಂದು ವೈಟ್ ಕಾಲರ್ ಜಾಬ್ಸ್. ಈ ವೈಟ್ ಕಾಲರ್ ಜಾಬ್ಸ್ ಅಲ್ಲಿ degree, engineering, medical related field ಅಲ್ಲಿ ಇರೋರು, ಇವರೆಲ್ಲ ವೈಟ್ ಕಾಲರ್ ಜಾಬ್ ನ ಬರ್ತಾರ. ಸಿಂಪಲ್, ನೀವು ಜಾಸ್ತಿ ಓದಿದ್ರಿ ಅಂದ್ರ ವೈಟ್ ಕಾಲರ್ ಜಾಬ್, ಕಡಿಮೆ ಓದಿದ್ರಿ ಅಂದ್ರ ಬ್ಲೂ ಕಾಲರ್ ಜಾಬ್. ಈ ನಾಲ್ಕು ಟೈಪ್ಸ್ ಹೇಳಿದ್ನಲ್ಲ ಅಪ್ಲೈ ಮಾಡೋ ವಿಧಾನಗಳು. ಸೊ ಒಂದನೇ ಟೈಪ್ ಇಂಡಿಯಾದಿಂದ ಡೈರೆಕ್ಟ್ ಅಪ್ಲೈ ಮಾಡೋದು. ಇದು ಬಹಳ ಸೂಟ್ ಆಗೋದು ವೈಟ್ ಕಾಲರ್ ಜಾಬ್. ಜಾಸ್ತಿ ಓದೋರ್ಗೆ ಇದು ಬಹಳ ಸೂಟ್ ಆಕೈತಿ. ಆ ಕಡಿಮೆ ಓದಿದ್ರಂದ್ರ ಇದು ಯಾಕೆ ಸೂಟ್ ಆಗಲ್ಲ? ಯಾಕಂದ್ರ ಈಗ ಓದೋರು, ಎಜುಕೇಶನ್ ಮುಗಿಸ್ದವ್ರು ಅವ್ರೆಲ್ಲ ಏನ್ ಮಾಡ್ತಾರ, ಆನ್ಲೈನ್ ಅಪ್ಲೈ ಮಾಡ್ತಾರ. ಸೊ ಅವ್ರಿಗೆ ಸಿಗೋ ಚಾನ್ಸಸ್ ಇರ್ತಾವ. ಬಟ್ ಜಾಸ್ತಿ ಓದಿದ್ದಿಲ್ಲ ಅಂದ್ರೆ ಅವ್ರು ಎಲ್ಲಿ ಅಪ್ಲೈ ಮಾಡ್ಬೇಕು, ಹೆಂಗ್ ಅಪ್ಲೈ ಮಾಡ್ಬೇಕು ಗೊತ್ತಿರಂಗಿಲ್ಲ. ಹಂಗಾಗಿ ಇವ್ರಿಗೆ ಬ್ಲೂ ಕಾಲರ್ದವ್ರಿಗೆ ಒಂದೇ ಆಪ್ಷನ್ ಸೂಟ್ ಆಗಂಗಿಲ್ಲ. ಡೈರೆಕ್ಟ್ ಅಪ್ಲೈ ಮಾಡೋದು ಭಾಳ ಕಷ್ಟ ಆಗ್ತೈತಿ ಬ್ಲೂ ಕಲರ್ ಜಾಬ್ದವ್ರಿಗೆ, ಜಾಸ್ತಿ ಓದಿರೋರ್ಗೆ. ಹ್ಮ್ ಇನ್ನು ಓದೋರ್ಗು ಇದ್ರಾಗ ಸ್ವಲ್ಪ ಕಷ್ಟಗಳದಾವ. ಏನಂದ್ರ ಡೈರೆಕ್ಟ್ ಆಗಿ ಅಪ್ಲೈ ಮಾಡೋದ್ರಿಂದ ಹ್ಮ್ ಜಾಸ್ತಿ ಕಂಪ್ನಿಗಳು ನಿಮ್ಮನ್ನ ಟ್ರಸ್ಟ್ ಮಾಡಲ್ಲ, ನಂಬಂಗಿಲ್ಲ, ಪಟ್ಟನ್ ಜಾಬ್ ಆಫರ್ ಮಾಡಂಗಿಲ್ಲ, ಭಾಳ ಲೇಟ್ ಮಾಡ್ತಾವ. ಒಂದೊಂದ್ ಟೈಮ್ದಾಗ ಆರಾರು ತಿಂಗಳು, ಒಂದೊಂದ್ ವರ್ಷ ಗಟ್ಲೆ ಹೋಗ್ತೈತಿ. ಬಟ್ ಇದು ಫ್ರೀ, ಏನು ಚಾರ್ಜಸ್ ಏನು ಇರಂಗಿಲ್ಲ. ಡೈರೆಕ್ಟ್ ಸುಮ್ನೆ ಮನೇಲಿ ಕೂತ್ಕೊಂಡು ಆನ್ಲೈನ್ ಅಲ್ಲಿ ಸರ್ಚ್ ಮಾಡೋದು, ಅಪ್ಲೈ ಮಾಡೋದು ಅಷ್ಟೇ, ಸಿಂಪಲ್. ಎರಡನೇ ಟೈಪ್ ಏಜೆಂಟ್ ಥ್ರೂ ಹೋಗೋದು. ಏಜೆಂಟ್ ಥ್ರೂ ಬಹಳ ಜನ ಬ್ಲೂ ಕಲರ್ ಜಾಬ್ನವ್ರು ಅಪ್ಲೈ ಮಾಡ್ತಾರ. ಲೇಬರ್ಸ್ ರಿಲೇಟೆಡ್ ಜಾಬ್ಸ್ ಏನದಾವಲ್ಲ ಅವರೆಲ್ಲ ಏಜೆಂಟ್ ಥ್ರೂನೇ ಬರ್ತಾರ. ಏಜೆಂಟ್ ಥ್ರೂ ಬರಕ್ ಮೇನ್ ಕಾರಣ ಏಜೆಂಟ್ ಏನೇನ್ ರಿಕ್ವೈರ್ಮೆಂಟ್ ಇರ್ತೈತಿ, ಏನೇನ್ ಡಾಕ್ಯುಮೆಂಟ್ ಇರ್ತೈತಿ ಅದು ಕೊಟ್ಬಿಟ್ರೆ ಅವನೇ ಎಲ್ಲ ಅಪ್ಲೈ ಮಾಡ್ತಾನ. ಇದನ್ನ ಲೇಬರ್ಸ್ಗಳು ಜಾಸ್ತಿ ಯೂಸ್ ಮಾಡ್ತಾರೆ. ಯಾಕಂದ್ರೆ ಅವರಿಗೆ ದುಬೈ ಬಗ್ಗೆ ಅಷ್ಟು ಜಾಸ್ತಿ ಗೊತ್ತಿರಲ್ಲ, ಹೆಂಗ್ ಅಪ್ಲೈ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಗೊತ್ತಿರಂಗಿಲ್ಲ. ಹಂಗಾಗಿ ಇವರು ಏಜೆಂಟ್ ನ ಹಿಡಿದ್ ಬಿಡ್ತಾರ. ಬಟ್ ಇದ್ರಲ್ಲಿ ಒಂದು ಪ್ರಾಬ್ಲಮ್ ಐತಿ. ಏಜೆಂಟ್ ಏನ್ ಮಾಡ್ಬೋದು, ನಿಮಗ್ ಜಾಸ್ತಿ ರೊಕ್ಕ ತಗೋಬಹುದು, ಇಲ್ಲಾಂದ್ರೆ ನಿಮಗ್ ಮೋಸ ಮಾಡ್ಬೋದು. ಜಾಸ್ತಿ ರೊಕ್ಕ ತಗೊಂಡ್ರು ತಗೊಲಿ, ಮೋಸ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತಾವ. ಆ, ಹಂಗಾಗಿ ಇದನ್ನು ಅಷ್ಟೊಂದ್ ಸೂಟ್ ಆಗಲ್ಲ ಆ ಇಬ್ಬರಿಗೂ. ಬಟ್ ಕೆಲವರು ಚಲೋ ಏಜೆಂಟ್ ಸಿಕ್ರಂದ್ರ ಆಕಾವ್, ಕೆಲ್ಸ ಆಕಾವ್. ಬಟ್ ಎಲ್ಲಾರು ಚಲೋ ಏಜೆಂಟೇ ಸಿಗ್ತಾರ ಅಂತ ಹೇಳಕ್ ಬರಂಗಿಲ್ಲ. ಹಂಗಾಗಿ ಇದನ್ನು ಒಂದ್ ರಿಸ್ಕ್ ಐತಿ ಇದ್ರಾಗ. ಇನ್ನೊಂದು ಈಸಿ ವೇ, ಬಟ್ ಇದು ಯಾರಿಗೂ ಅಷ್ಟು ಈಸಿಯಾಗಿ ಸಿಗಂಗಿಲ್ಲ, ಆನ್ ಸೈಟ್ ಜಾಬ್.
ಈಗ ಆಲ್ರೆಡಿ ನೀವು ಇಂಡಿಯಾದಾಗ ಕೆಲಸ ಮಾಡ್ತಿರ್ತೀರಿ, ಅವರೇ ನಿಮಗ ದುಬೈ ಬ್ರಾಂಚ್ ಕಳಿಸ್ದ್ರಂದ್ರ ಇದನ್ನೂ ಒಂದ್ ವೇ ನಿಮಗ ಡೈರೆಕ್ಟ್ ಆಗಿ ಹೆಂಗ ಅಪ್ಲೈ ಮಾಡ್ಬೇಕು ಅನ್ನೋದ್ರಾಗ ನಾ ಹೇಳಿನಿ. ಈ ತರನು ನಿಮಗ್ ಸಿಗ್ತೈತಿ, ಬಟ್ ಇದು ಎಲ್ಲರಿಗೂ ಸಿಗಂಗಿಲ್ಲ. ಸೊ ನಾನ್ ದುಬೈದಾಗ ಜಾಬ್ ಮಾಡ್ಲೇಬೇಕು ಅಟ್ ಎನಿ ಕಾಸ್ಟ್, ನಾನ್ ದುಬೈಗೆ ಬಂದ್ ಜಾಬ್ ಮಾಡೇ ಮಾಡ್ತೀನಿ ಅನ್ನುವಂತ ಒಂದ್ ಛಲ ಇರ್ತೈತಿ ನೋಡ್ರಿ, ಅಂತವ್ರಿಗೆ ಇದು ನಾಲ್ಕನೇ ಟೈಪ್, ಇಲ್ಲಿಗೆ ಬಂದು ಅಪ್ಲೈ ಮಾಡೋದು. ಇದು ಎಷ್ಟು ಸಿಂಪಲ್ ಐತೆ ಅಂದ್ರೆ ಅಷ್ಟೇ ರಿಸ್ಕ್ ಐತಿ. ಸಿಂಪಲ್ ಹೆಂಗೈತೆ ಅನ್ನೋದನ್ನ ಹೇಳ್ತೀನಿ ನೋಡ್ರಿ. ನೀವು ನೀವು ಬಿಜಾಪುರದಿಂದ ಅಥವಾ ಗುಲ್ಬರ್ಗದಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿ ರೂಮ್ ಹಿಡಿದು ಜಾಬ್ ಹುಡುಕಿ ಅಪ್ಲೈ ಮಾಡ್ತಿರಲ್ಲ, ಅದೇ ತರ same same but different country. ನೀವು ಬೆಂಗಳೂರಿಂದ ಸೀದಾ ದುಬೈಗೆ ಬಂದು ಇಲ್ಲಿ ರೂಮ್ ಹಿಡಿದು ಇಲ್ಲಿ ಕಂಪ್ನಿಗಳಿಗೆ ವಿಸಿಟ್ ಮಾಡಿ ರೆಸ್ಯೂಮೆ ಕೊಟ್ಟು ಅಪ್ಲೈ ಮಾಡಿ ಇಂಟರ್ವ್ಯೂ ಕೊಡೋದು. ಸೊ ಇದು ಎಷ್ಟು ಈಸಿಯಾಗಿ ಹೇಳತ್ತೀನಿಲ್ಲ ಅಷ್ಟೇ ಸ್ವಲ್ಪ ಡಿಫಿಕಲ್ಟ್ ಐತಿ, ಯಾಕಂದ್ರೆ ಮಾಹಿತಿ ಗೊತ್ತಿರಂಗಿಲ್ಲ, ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಾಗ್ತೈತಿ. ಅದ್ರ ಬಗ್ಗೆ don't worry, ಅದ್ರ ಬಗ್ಗೆ ನಾನು ವಿಡಿಯೋಸ್ ಮಾಡ್ತೀನಿ. ನಿಮಗೆ ಏನಾದ್ರು ಇನ್ಫಾರ್ಮೇಶನ್ ಬೇಕಾಯ್ತಂದ್ರ ಇಲ್ಲಿ ಕುಂದ್ರನ್ ಸ್ವಲ್ಪ ಹೊತ್ತು. ನಿಮಗೆ ಏನಾರ ಇನ್ಫಾರ್ಮೇಶನ್ ಬೇಕಾಗಿತ್ತು, ಇಲ್ಲಿಗೆ ಹೆಂಗ್ ಬರ್ಬೇಕು, ಎಷ್ಟ್ ಖರ್ಚು ಆಗ್ತೈತಿ, ಹೆಂಗ್ ಅಪ್ಲೈ ಮಾಡ್ಬೇಕು ಇಲ್ಲಿಗೆ ಬಂದ್ಮ್ಯಾಗ, ಇಲ್ಲಿ ರೂಮ್ ರೆಂಟ್, ಆಮೇಲೆ ಊಟ, ಇದ್ರ ಬಗ್ಗೆ ಎಲ್ಲಾದ್ರ ಬಗ್ಗೆ ನಾನು ವಿಡಿಯೋಸ್ ಮಾಡ್ತೀನಿ. ಎಲ್ಲಾ ಇನ್ಫಾರ್ಮೇಶನ್ ಒಂದೇ ವಿಡಿಯೋದಾಗ ಕೊಡಕ್ ಆಗಂಗಿಲ್ಲ, ಸ್ವಲ್ಪ ಕಷ್ಟ ಕಷ್ಟ ಆಗ್ತೈತಿ ನೋಡ್ರಿ. ಈ ಒಂದು ವಿಡಿಯೋ ಮಾಡಕ್ಕೆ ನಾನು ಮುಂಜ ಮುಂಜಾನೆ ಐದು ಗಂಟೆಗೆ ಎದ್ದು ಸ್ಟಾರ್ಟ್ ಮಾಡ್ದವ. ನಾನು ವರ್ಕಿಂಗ್ ಪ್ರೊಫೆಷನಲ್ ಅದೀನಿ, ವಿಡಿಯೋ ಮಾಡ್ಬೇಕು, ಇನ್ಫಾರ್ಮೇಶನ್ ತಲುಪಿಸ್ಬೇಕು ಗೊತ್ತಿಲ್ಲದೆ ಇರೋರಿಗೆ ಅನ್ನೋ ಕಾರಣಕ್ಕಾಗಿ ವಿಡಿಯೋ ಮಾಡತ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ, ಅಷ್ಟೇ ಕೇಳ್ಕೊಳ್ಳೋದು. ಯಾಕಂದ್ರೆ ಇದು ಫ್ರೀ ಐತಿ, ನೀವು ಮಾಡ್ಬೋದು. ಸೊ ಇದಾಗಿತ್ತು ಯಾವ ರೀತಿಯಾಗಿ ಎಷ್ಟು ವಿಧಾನಗಳಲ್ಲಿ ನೀವು ಜಾಬ್ ಅಪ್ಲೈ ಮಾಡ್ಬೋದು ಅಂತೇಳಿ. ಆಮೇಲೆ ಯಾವ್ದು ಕನ್ವೀನಿಯಂಟ್ ಆಗ್ಬಹುದು ಅನ್ನೋದನ್ನು ನಾನು ಹೇಳಿನ ಆಲ್ರೆಡಿ. ಆ ನನ್ನ ಪರ್ಸನಲ್ ಒಪಿನಿಯನ್, ಇಲ್ಲಿ ಡೈರೆಕ್ಟ್ ಆಗಿ ಬಂದು ಜಾಬ್ ಹುಡ್ಕೋದು ಬಹಳ ಉತ್ತಮ. ಆ, ಯಾಕಂದ್ರ ರಿಸ್ಕ್ ಸ್ವಲ್ಪ ಕಡಿಮೆ ಆಗ್ತೈತಿ. ಫಾರ್ ಎಕ್ಸಾಂಪಲ್, ನೀವು ಇಲ್ಲಿಗೆ ಬಂದಿರ್ತೀರಲ್ಲ, ಸೊ ನಿಮ್ಗೆ ಗೊತ್ತಿರ್ತೈತಿ, ಕಂಪ್ನಿ ಟು ಕಂಪನಿ ನೀವೇ ಹೋಗಿ ರೆಸ್ಯೂಮೆ ಕೊಟ್ಟು ಇಂಟರ್ವ್ಯೂ ಕೊಡೋದ್ರಿಂದ ನಿಮ್ಗೊಂದ್ ಕಾನ್ಫಿಡೆನ್ಸ್ ಬಿಲ್ಡ್ ಆಗೈತಿ, ಆಮೇಲೆ ಮೋಸ ಆಗೋ ಚಾನ್ಸಸ್ ಕಡಿಮೆ ಇರ್ತೈತಿ. ಬಟ್ ಬೆಂಗಳೂರದಿಂದ ದುಬೈಗೆ ಇಲ್ಲಿಗೆ ಬರ್ಬೇಕು ಹೆಂಗ, ಏನೇನು ಪ್ರೋಸೆಸ್ ಅದಾವ, ಸ್ಟೆಪ್ಸ್ ಅದಾವ, ಅದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, don't worry. Knowledge ಬಹಳ ಇಂಪಾರ್ಟೆಂಟ್. ನಿಮಗ್ ಮಾಹಿತಿನೇ ಗೊತ್ತಿಲ್ಲ ಅಂದ್ರ ನೀವೇನು ಮಾಡಕ್ಕಾಗಲ್ಲ. ಸೊ ಮಾಹಿತಿ ತಿಳ್ಕೊಂಡಷ್ಟು ಮನುಷ್ಯ ಬೆಳಿತಾನ. ಸೊ ಈ ತರ ವಿಡಿಯೋಸ್ ಗಳನ್ನ ಶೇರ್ ಮಾಡ್ರಿ, ನಿಮಗ್ ಗೊತ್ತಿರೋ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಹಾಕ್ರಿ, ಅಥವಾ ನಿಮಗ್ ಗೊತ್ತಿರೋ ಫ್ಯಾಮಿಲಿ ಗ್ರೂಪ್ಸ್ ಗಳಿಗೆ ಇದನ್ನ ಶೇರ್ ಮಾಡ್ರಿ. ಆಮೇಲೆ ನಿಮ್ಗೆ ಏನಾದ್ರು ಕ್ವಶನ್ಸ್ ಕೇಳೋದಿತ್ತಂದ್ರ ನನಗ ಕಮೆಂಟ್ ಮಾಡ್ರಿ, ನಾನು ಆದಷ್ಟು ಫಾಸ್ಟ್ ಆಗಿ ರಿಪ್ಲೈ ಮಾಡಾಕ ಪ್ರಯತ್ನ ಪಡ್ತೀನಿ. ನೋಡ್ರಿ, ಒಂದ್ ಮಾತು ಹೇಳ್ತೀನಿ, job all of a sudden ಇವತ್ ಹೇಳಿದ್ರೆ ನಾಳೆನೆ ಸಿಕ್ಬಿಡಂಗಿಲ್ಲ. ಅದೊಂದ್ ಜರ್ನಿ, ಅದೊಂದ್ ಪ್ರೋಸೆಸ್. ಇದನ್ನ ಅರ್ಥ ಮಾಡ್ಕೋರಿ, ಆರಾಮಾಗಿ ತಿಳ್ಕೋರಿ. ಫಸ್ಟ್ ಹೆಂಗನು ತಿಳ್ಕೋರಿ, ಆಮ್ಯಾಗ ಅದನ್ನ ಅಪ್ಲೈ ಮಾಡ್ಕೊಂತ ಹೋಗ್ರಿ ನಿಮ್ಮ ಜೀವನದಾಗ. ಸೊ ನಿಮಗ ಅದು ಈಸಿ ಆಗ್ತೈತಿ. ನೀವು ಆಲ್ ಆಫ್ ಅ ಸಡನ್ ನನಗೆ ಇವತ್ತೇ ಜಾಬ್ ಬೇಕು ಅಂತ ಹೇಳಿ ಅಗ್ರೆಸಿವ್ಲಿ ಏನಾದ್ರು ನೀವು ಥಿಂಕ್ ಮಾಡಾಕತ್ತಿದ್ರಿ ಅಂದ್ರ ಸ್ವಲ್ಪ ಸ್ಲೋ ಡೌನ್ ಆಗ್ರಿ. ಆಮೇಲೆ ಇನ್ನೂ ಈ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ಯಾಕೆ ನಾನು ಪದೇ ಪದೇ ಹೇಳಾಕತ್ತೀನಿ ಅಂದ್ರ, ನೋಡ್ರಿ, ನಿಮ್ ಸಂಬಂಧ ನಾನು ಇಂಜಿನಿಯರ್ ಅದೀನಿ, ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ತೀನಿ, ಸ್ವಲ್ಪ ಟೈಮ್ ತಗೊಂಡು ವಿಡಿಯೋ ಮಾಡಾಕತ್ತೀನಿ. ಹಂಗಾಗಿ ಆ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.